ಫಾಲೋ ಮಾಡದಿದ್ದರೆ ಬೀಳುತ್ತೆ ದಂಡ, ಡಿವೈಎಸ್ಪಿ ವಾರ್ನಿಂಗ್. ರಸ್ತೆ ಅಪಘಾತಗಳು ತಡೆಯಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರ. ಚಿಂತಾಮಣಿ ವಾಣಿಜ್ಯ ನಗರ ಚಿಂತಾಮಣಿಯಲ್ಲಿ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಅನ್ನ ಗಾಳಿಗೆ ತೂರಿ ವಾಹನಗಳನ್ನು ಚಾಲನೆ ಮಾಡುತ್ತಿರುವುದು ಪೊಲೀಸರ ಗಮನಕ್ಕೆ ಬಂದಿದ್ದು, ಇನ್ನು ಮುಂದೆ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡದಿದ್ದರೆ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಡಿವೈಎಸ್ಪಿ ಮುರಳೀಧರ್ ಪೀರವರು ಎಚ್ಚರಿಕೆ ನೀಡಿದರು. ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತಾ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅಂದಾಗ ರಸ್ತೆ ಅಪಘಾತಗಳು ತಡೆಯಲು ಸಾಧ್ಯ. ಕುಡಿದು ವಾಹನ ಚಾಲನೆ ಮಾಡುವುದು, ದ್ವಿಚಕ್ರ ವಾಹನಗಳಲ್ಲಿ ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದು, ಅಪ್ರಾಪ್ತ ವಯಸ್ಕರು ವಾಹನಗಳನ್ನು ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧ ಹಾಗೂ ವಾಹನಗಳ ವಿಮಾ ಮತ್ತು ಪರವಾನಗಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಪರವಾನಗಿ ಇಲ್ಲದ ಪಕ್ಷದಲ್ಲಿ ಅಂತಹವರಿಗೆ ದಂಡ ವಿಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು. ವೇಗ ಮಿತಿಮೀರಿ ವಾಹನಗಳ ಚಾಲನೆ ಮಾಡುವುದು ಮುಂತಾದ ಪ್ರಕರಣಗಳಲ್ಲಿ ಐಎಂವಿ ಕಾಯ್ದೆಯಡಿ ದೂರು ದಾಖಲಿಸಬಹುದೆಂದು ತಿಳಿಸಿದರು. ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಿಕುಮಾರ್ ಮಾತನಾಡಿ, ಪೋಷಕರು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನಗಳನ್ನು ಓಡಿಸಲು ಕೊಡಬೇಡಿ. ಹದಿನೆಂಟು ವರ್ಷ ಮೀರಿದ ನಂತರ ವಾಹನ ಪರವಾನಗಿ ಮಾಡಿಸಿಕೊಂಡು ವಾಹನ ಚಲಾಯಿಸಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ circle inspector Shivakumar, lorry association ಅಧ್ಯಕ್ಷರಾದ ಬಾಬು ಸೇರಿದಂತೆ ನಗರ ಭಾಗದ ಎಲ್ಲಾ ಆಟೋ, ಟೆಂಪೋ, ಲಾರಿ ಚಾಲಕರು ಭಾಗವಹಿಸಿದ್ದರು.
ಅದು ಮಾಡಿದಾಗ ಮಾತ್ರ ಅವರು ತ್ರಿಬಲ್ ರೈಡಿಂಗು, ವೀಲಿಂಗು ಇವೆಲ್ಲ ಕಂಟ್ರೋಲ್ ಆಗುತ್ತೆ ಸರ್. ಇವಾಗಿರೋದು ವೀಲಿಂಗು ಸುಮಾರು ಹದಿನೆಂಟರಿಂದ ಇಪ್ಪತ್ತು, ಇಪ್ಪತ್ತ್ಮೂರು ವರ್ಷ ವಯಸ್ಸಿನವರೇ ಆದ್ದರಿಂದ ಬರೀ ಅಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರೆ ತುಂಬ ಒಳ್ಳೆಯದು ಸರ್.
ಸರ್, ನಿಮ್ಮ ಹೆಸರೇನು? ನೀವು ಯಾವ ಗಾಡಿ ಓಡಿಸ್ತೀರಾ ಅದು?
ಫಕ್ ಫಕ್ರುಲ್ಲಾ ಬೇಕು ನಮ್ಮ ಫಕ್ರುಲ್ಲಾ ಬೇಕು.
ರೆಹಮಾನ್. ಹಾಂ, ಬೇಕು.
ನಮ್ಮದು ಐಷರ್ ಗಾಡಿ ಇದೆ.
ಹಾಂ.
ಲಘು ವಾಹನ ಬ್ರದರ್ಸ್ ನಾವು.
ಹಾಂ.
ಟೂ ವೀಲರು ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ವೀಲಿಂಗ್ ಮಾಡ್ತಾರೆ ಸರ್. ಅದು ಸ್ವಲ್ಪ ಅದಕ್ಕೆ ಗಮನಕ್ಕೆ ತರಬೇಕು.
ಎಲ್ಲಿ, ಯಾವ ಜಾಗದಲ್ಲಿ?
ಚೇಳೂರು ರೋಡಲ್ಲಿ ಫುಲ್ ತುಂಬ ವೀಲಿಂಗ್ ಮಾಡ್ತಾರೆ.
ಆಯ್ತು. ಹಾಂ.
ಎಂಟಿಗಿಂದ ಹತ್ತುವರೆಗೂ ಅದೇ ಕೆಲಸ ಇರ್ತದೆ ಅವ್ರದ್ದು.
ಬೆಳಿಗ್ಗೆ ಹೊತ್ತು?
ಹಾಂ, ನೈಟಲ್ಲಿ.
ನೈಟ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ.
ಆಯ್ತು.
ತುಂಬ ತೊಂದರೆ ಆಗ್ತಾಯಿದೆ. ಅದರಿಂದ ಅದು ಗಮನಕ್ಕೆ ತರಬೇಕು ಸರ್.
ಈಗಾಗಲೇ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ನಮ್ಮ ಚಿಂತಾಮಣಿ ಉಪವಿಭಾಗದ ಡಿ ಎಸ್ ಪಿ ಸಾಹೇಬರು ಮುರಳೀಧರ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು. ಅದೇ ರೀತಿ ನಗರ ಪೊಲೀಸ್ ಠಾಣೆಯ, ಅದೇ ರೀತಿ ನಮ್ಮ.
ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ವೀಲಿಂಗ್ ಮಾಡಿಕೊಂಡು ಹುಡುಗರು ಹೋಗ್ತಾ ಇರ್ತಾರೆ, ಹೆಣ್ಮಕ್ಳು ಹೋಗ್ತಾ ಇರ್ತಾರೆ. ಅಲ್ಲಿ ಭಾಳ ತೊಂದರೆ ಇದೆ ಸರ್. ಅಲ್ಲಿ ಕಾಲೇಜ್ ರೋಡ್ ಆಗಲಿ ಬಹಳ ಚಿಕ್ಕದು, ಅದರಲ್ಲಿ ವೀಲಿಂಗ್ ಮಾಡಿಕೊಂಡು ಪುಟಾಣಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದನ್ನು.
ನನ್ನ ಹೆಸರು ಮೋಹನ್ ಅಂತ ಹೇಳ್ಬಿಟ್ಟು. ನಮ್ಮನೆ ಇರೋದು ಬಂದು ಪ್ರಿಟರ್ಬೆಟ್ ಸರ್ಕಲಲ್ಲಿ. ನಮ್ಮನೆ ಸುಮಾರು ನಾಲ್ಕರಿಂದ ಐದು ಕಾಲೇಜು, ನಾಲ್ಕೈದು ಸ್ಕೂಲು ಸರೌಂಡಿಂಗ್ ಇದೆ. ಎಲ್ಲ ಸ್ಕೂಲು ಕಾಲೇಜ್ ಮಕ್ಕಳು ಕಾಲ ಬೈಕ್ ತೊಗೊಂಬರ್ತಾರೆ. ಅವ್ರು ಬೈಕ್ ತೊಗೊಂಬರ್ಬೇಕಾದ್ರೆ ಹೆಣ್ಮಕ್ಳು ನೋಡಿಕೊಂಡು, ಅದು ಇದು ನೋಡಿಕೊಂಡು ಓವರ್ ಸ್ಪೀಡ್ ಬರೋದು, ಇದೆಲ್ಲ ಮಾಡ್ತಾರೆ. ಹಂಗಾಗಿ ದಯವಿಟ್ಟು ಇದು ಅವಾಯ್ಡ್ ಮಾಡೋದಕ್ಕೆ ನೀವು ಎಲ್ಲ ಸ್ಕೂಲು ಕಾಲೇಜುಗಳವ್ರಿಗೆ ಒಂದು ಸತಿ ಇನ್ಫಾರ್ಮ್ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳ್ಕಳ್ಕೊಂಡು.
ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬೆಂಗಳೂರು ಸಿಟಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಬ್ಬ ಹುಡುಗ ಓದ್ತಿರ್ತಾನೆ, ಡೆಲ್ಲಿ ಹುಡುಗ.
ನಾನು ತಾವು ಬರೋಕ್ಕೆ ಮುಂಚೆ ಎರಡು ಮಾತಾಡ್ತಿದ್ದೆ ಸರ್. ನಾನು ನಿಮಗೆ ತಿಳಿಸಿದಾಗೆ ಈ ಆಕ್ಸಿಡೆಂಟ್ ಅನ್ನೋದು ಒಂದು ಮನೇಲಿ ಆದರೆ ಮನೆ, ಮಠ ಎಲ್ಲ ನಾವು ಬೀದಿಗೆ ಬರಬೇಕಾಗುತ್ತೆ. ಬೇರೆ ಯಾವುದೇ ಕಾಯಿಲೆ ಬಂದರೆ ಅದಕ್ಕೊಂದು ಮೆಡಿಸಿನ್ ಸಿಗುತ್ತೆ, ಇನ್ನೊಂದಾಗುತ್ತೆ, ಇನ್ನೊಂದಾಗುತ್ತೆ. ಬಟ್ ನಾವು ಈ ಆಕ್ಸಿಡೆಂಟ್ ಅನ್ನೋದಾದರೆ ಎಲ್ಲಿ ಏಟು ಬೀಳುತ್ತೆ, ಎಲ್ಲೇನಾಗುತ್ತೆ, ಇದೆಲ್ಲ ನಮಗೆ ಅರ್ಥ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಮೆಡಿಸಿನ್ ತೊಗೊಂಡು, ನಮಗೆ ಸಣ್ಣ ಪುಟ್ಟ ಕಾಯಿಲೆಗಳಿರ್ತವೆ, ಅದಕ್ಕೂ ಇದಕ್ಕೂ ಹೊಂದಿಸ್ಕೊಳ್ಳೋಷ್ಟರಲ್ಲಿ ನಮ್ಮ ಮೈ ವೀಕ್ ಆಗುತ್ತೆ ಮತ್ತು ಸಾಕಷ್ಟು ದುಡ್ಡುಗಳು ಖರ್ಚಾಗುತ್ತೆ. ಸಣ್ಣ ಸಣ್ಣ ಮಿಸ್ಟೇಕ್ಗಳು ನಾವು ಮಾಡುವಂಥದ್ದು, ಸಣ್ಣ ಸಣ್ಣ ಮಿಸ್ಟೇಕ್ ನೋಡಿ. ಸಾಕಷ್ಟು ಜಾಗೃತಿ ಮೂಡಿಸಿದ್ವಿ, ಹೆಲ್ಮೆಟ್ ಹಾಕೋಬೇಕು ಅಂತೇಳಿ. ಹೆಲ್ಮೆಟ್ ಹಾಕೊಳ್ಳೋಕ್ಕೆ ಒಂಥರ ನೋಡಿ ಮುಂದೆ ನೋಡ್ಬೇಡಿ.
ಜಿಲ್ಲಾ ಕೇಂದ್ರ ಸ್ಥಾನ ಆಗುವ ಎಲ್ಲ ಲಕ್ಷಣಗಳು, ಎಲ್ಲ ಅವಕಾಶಗಳು ಇರುವ ಜಾಗ ನಮ್ಮ ಈ ಭಾಗದಲ್ಲಿ. ಕಮರ್ಷಿಯಲ್ ಸೆಂಟರ್ ಎಲ್ಲದರಲ್ಲೂ ಮುಂದೆ ಇದೆ. ಬಟ್ ಆದರೆ ಟ್ರಾಫಿಕ್ ರೆಗ್ಯುಲೇಷನಲ್ಲಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋದ್ರಲ್ಲಿ ನನಗನ್ಸಿದ ಮಟ್ಟಿಗೆ ನಾವು ತುಂಬ ಹಿಂದೆ ಇದ್ದೀವಿ. ಇದೆಲ್ಲ ನಮ್ಮ ಕೈಯಲ್ಲಿದೆ. ನೀವು ಈಗ ಹೇಳಿರುವ ಮೂರು ಪಾಯಿಂಟ್ಸನ್ನು ಗಮನದಲ್ಲಿ ಇಟ್ಕೊಂಡಿದ್ದೀವಿ. ವೀಲಿಂಗ್ದು ಆಲ್ರೆಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಮೊನ್ನೆ ವಿಡಿಯೋ ಮುಖಾಂತರ ಬಂದಿರೋದನ್ನು ಚೇ ಡಿಟೆಕ್ಟ್ ಮಾಡಿದ್ದಾರೆ.
ಅನೇಕ ಕಡೆ ವೀಲಿಂಗ್ ಇದೆ ಅಂತ ಹೇಳ್ತಿದ್ದೀರಾ. ಆ ವೀಲಿಂಗ್ನ ಚೇಸ್ ಮಾಡ್ಕೊಂಡು ಹೋಗೋದ್ರಿಂದ ತುಂಬ ಪ್ರಾಬ್ಲಮ್ಯಾಟಿಕ್ಸ್ ಪ್ರಾಬ್ಲಮ್ಸ್ ಬರ್ತವೆ. ಅದರಿಂದ ನೀವು ಯಾರಾದರೂ ನಂಬರ್ ನೋಟಿಸ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ನಮಗೆ ತಿಳಿಸಿದರೆ ಡೆಫಿನೆಟ್ ಆಗಿ will trace the vehicle and ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಒಂದು ಮೊದಲನೇದಾಗಿ ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸನ್ನು ಯಾಕೆ ನಾವು ಪಾಲನೆ ಮಾಡ್ತಿಲ್ಲ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಿಕೊಳ್ಳುವ ಸಮಯ ಇದು. ನಾನು ಅದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಿಕ್ಕ ಮಕ್ಕಳ ಚಿಲ್ಡ್ರನ್ ಇರ್ತಾವಲ್ಲ, ಆ ಸ್ಕೂಲ್ ಮಕ್ಕಳಲ್ಲಿ ಸಹ ನಾನು ರಿಕ್ವೆಸ್ಟ್ ಮಾಡಿದ್ದೆ, ನಿಮ್ಮ ಪೇರೆಂಟ್ಸು ಟೂ ವೀಲರ್ ಬಳಸಿದ್ರೆ ವಿತೌಟ್ ಹೆಲ್ಮೆಟ್ ಹೊರಗೆ ಹೋದರೆ ನೀವು ಕೀ ಕೊಡಬೇಡಿ, ಗಾಡಿ ಕೀ ಕೊಡಬೇಡಿ ಅಂತ. ಮನುಷ್ಯನ ಜೀವನ ತುಂಬ ಪ್ರೀಸಿಯಸ್ ಆಗತಕ್ಕಂಥದ್ದು, ತುಂಬ ಬೆಲೆ ಇದೆ ಅದಕ್ಕೆ. ನನಗೆ ಆಶ್ಚರ್ಯ ಆಗೋದು, ಈಗ ವಿತೌಟ್ ಮೊಬೈಲ್ ಯಾರೂ ಇರೋದಿಲ್ಲ. ಒಂದು ಹೊಸ ಮೊಬೈಲ್ ತಗೊಂಡ್ರೆ ಅದಕ್ಕೆ ಒಂದು ಸಾವಿರನೋ ಹದಿನೈದು ನೂರು ಟೂ ತೌಸಂಡು ಕೊಟ್ಟು ಒಳ್ಳೆ ಸ್ಕ್ರೀನ್ ಗಾರ್ಡ್ ಹಾಕ್ಕೊಳ್ತೀವಿ. ಅದಕ್ಕೆ ಒಂದು ಸ್ಕ್ರ್ಯಾಚ್ ಬಿದ್ದರೆ ತುಂಬ ನೋವಾಗುತ್ತೆ ನಿಮಗೆ. ಆದರೆ ಆ ಮೊಬೈಲನ್ನು ಕೆಳ ಮೇಲಿಂದ ಕೆಳಗೆ ಹಾಕಿ ನೋಡಿ ಏನಾಗುತ್ತೆ ಅಂತ. ಜೀವ ಇಲ್ಲದೆ ಇರೋ ಮೊಬೈಲ್ಗೆ ಸ್ಕ್ರ್ಯಾಚ್ ಬಿದ್ರೇ ಅಷ್ಟು ನೋವಾದರೆ, ನಿಮಗೆ ಏನಾದರೂ ಆಕ್ಸಿಡೆಂಟಲ್ಲಿ ರಫ್ ಸರ್ಫೇಸಲ್ಲಿ ಕೆಳಗೆ ಬಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಬದುಕಲ್ಲ. ನಿಮ್ಮ ನಿಯರ್ ಆ್ಯಂಡ್ ಡಿಯರ್ ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರಾಗ್ಬೋದು, ಗೆಳೆಯರಾಗ್ಬೋದು, ಅವರು ಸಾವನ್ನಪ್ಪಿದ್ರೆ ಅದರ ನೋವು ಏನು ಅನ್ನೋದು ನಮ್ಮ ನಿಮ್ಮ ಮನೆಗಳಲ್ಲಿ ಯಾರಾದರೂ ಹೋದರೆ ಅವಾಗ ಮಾತ್ರನೇ ಆ ಟ್ರಾಫಿಕ್ ನೆಗ್ಲಿಜೆನ್ಸ್ ಬಗ್ಗೆ, ಟ್ರಾಫಿಕ್ ರೂಲ್ಸ್ ನೆಗ್ಲಿಜೆನ್ಸ್ ಬಗ್ಗೆ ನಾವು ಏನು ಮಾಡ್ತಿದ್ದೀವೋ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಿದ್ದೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾನೆ, ಅಲ್ಲಿ ದಂಡ ಕಟ್ಟಬೇಕಾಗುತ್ತೆ ಅನ್ನೋ ಉದ್ದೇಶದಿಂದ ನೀವು ಹೆಲ್ಮೆಟ್ ಹಾಕದೇ ಇರಬೇಡಿ. ನಿಮ್ಮ ಜೀವನ, ನಿಮಗೂ ಒಂದು ಕುಟುಂಬ ಇದೆ. ನಿಮ್ಮ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಿದ್ರು ಆಲ್ ಆಲ್ರೆಡಿ, ನಾ ಇದಕ್ಕೆ ಮುಂಚೆನೂ ನೋಡಿದೆ, ಎಲ್ಲ ವೆಹಿಕಲ್ಲು ಹೆವಿ ವೆಹಿಕಲ್ಸ್ ಓಡಿಸೋರು ಅವ್ರ ಫ್ಯಾಮಿಲಿ ಫೋಟೋ ಒಂದು ಡ್ರೈವಿಂಗ್ ಸೀಟ್ ಮುಂದೆ ಇಟ್ಕೊಳ್ಳಿ ಅಂತ. ಯಾಕಂದರೆ ಅವ್ರಿಗೂ ಮನೆಯಲ್ಲಿ ಕಾಯ್ತಾ ಇರ್ತಾರೆ. ಈಗ ಆಪೋಸಿಟ್ ತಪ್ಪು ಮಾಡ್ಬೋದು, ಇವನೇ ತಪ್ಪು ಮಾಡ್ಬೋದು, ನೇಚರ್ ತಪ್ಪಿರ್ಬೋದು, ಇದರಿಂದ ಆಕ್ಸಿಡೆಂಟ್ಸ್ ಆಗ್ತವೆ. ಆಕ್ಸಿಡೆಂಟ್ಸ್ is accidents, ಯಾರು ಇಂಟೆನ್ಷನಲ್ಲಿ ಯಾರು ಆಕ್ಸಿಡೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಆದರೆ ಟ್ರಾಫಿಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಪಾಲನೆ ಮಾಡಬೇಕಾಗುತ್ತೆ. ಸ್ಪೆಷಲಿ ಟೂ ವೀಲರ್ ಓಡಿಸೋರು ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೊಳ್ಳಿ. ಹೇರ್ ಸ್ಟೈಲ್ ಹಾಳಾಗುತ್ತಂತನೋ ಮತ್ತು ಬೇರೆ ಬೇರೆ ಉದ್ದೇಶಗಳಿಂದ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಹೆಲ್ಮೆಟ್ ಹಾಕಲ್ಲ.
ಅದು ತುಂಬ, ಅದು ಯಾಕೆ ಆ ಕಲ್ಚರ್ ಕಂಟಿನ್ಯೂ ಆಗಿದೆ ಗೊತ್ತಿಲ್ಲ. ಈಗ ಫೈನ್ಸ್ ಎಲ್ಲ ಇನ್ಕ್ರೀಸ್ ಆಗಿದೆ. ಫೈನ್ ಕಟ್ಟಬೇಕಾಗುತ್ತೆ ಅನ್ನೋದ್ರಿಂದ ನೀವು ಹಾಕದೇ ಇರಬೇಡಿ. ನಿಮ್ಮ ಜೀವನ, ನಿಮ್ಮ ಜೀವ ಉಳಿಸ್ಕೊಳ್ಳೋಕ್ಕೆ ನೀವು ಹೆಲ್ಮೆಟ್ ಹಾಕಿ. ಮತ್ತು ಇನ್ಸೂರೆನ್ಸ್ ಆಲ್ಮೋಸ್ಟು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆಟೋಗಳಿಗೆ ಇನ್ಸೂರೆನ್ಸ್ ಇಲ್ಲ. ನಾವು ಪ್ರೆಷರ್ ಮಾಡಿದಾಗ ಅದರಲ್ಲಿ ಏನೋ ಒಂದು ಸ್ಕ್ಯಾಮ್ ನಾವು ಗೊತ್ತಾಗ್ತಾ ಇದೆ. ವಿತಿನ್ ಶಾರ್ಟ್ಲಿ ಅದು ಸಹ ಡಿಟೆಕ್ಟ್ ಮಾಡ್ತೀವಿ. ಇನ್ಸೂರೆನ್ಸ್ ಇಲ್ಲ ಅಂದರೆ ಎಷ್ಟು ಸಮಸ್ಯೆಗಳಾಗ್ತದಂದರೆ, ಒಂದು ಬ್ರೆಡ್ ಅರ್ನರ್ ಮನೆಯಲ್ಲಿ ತೀರ್ಕೊಂಡ್ರೆ ಅಟ್ಲೀಸ್ಟ್ ಇನ್ಸೂರೆನ್ಸ್ ಇದ್ದರೆ ಅವನ ಅವನ ಲೈಫ್ ಸ್ಟೈಲ್, ಅವನ ಲೈಫ್ ಸ್ಪ್ಯಾನ್ ಪ್ರಪೋರ್ಷನೇಟ್ ಆಗಿ ಅಟ್ಲೀಸ್ಟ್ ಉಳಿದವರ ಕುಟುಂಬಕ್ಕೆ ಅಮೌಂಟ್ ಆದರೂ ಬರುತ್ತೆ. ನಮ್ಮ ತಾಲೂಕಲ್ಲಿ ಆಲ್ಮೋಸ್ಟು ಸುಮಾರು ಕಡೆ ಈವನ್ ರೂರಲ್ ಏರಿಯಾದಲ್ಲಿ ಅಷ್ಟೇ ಇನ್ಸೂರೆನ್ಸ್ ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಕೆಲವರು. ಈಗೇನು ಎಲ್ಲ ಆನ್ಲೈನ್ ಇನ್ಸೂರೆನ್ಸ್ ಇದೆ, ಇಲ್ಲೇ ಕೂತ್ಕೊಂಡು ಇನ್ಸೂರೆನ್ಸು ಕಟ್ಬೋದು. ಅದು ಎಷ್ಟು ಸೀರಿಯಸ್ ಅಂದರೆ ಇವತ್ತು ಹನ್ನೆರಡು ಗಂಟೆಗೆ ನಿಮ್ಮ ಇನ್ಸೂರೆನ್ಸು ಎಕ್ಸ್ಪೈರ್ ಆಗುತ್ತೆ. ಹನ್ನೆರಡು ಐದಕ್ಕೆ ಏನಾದರೂ ಆಕ್ಸಿಡೆಂಟ್ ಆದರೂ ಹಂಡ್ರೆಡ್ ಪರ್ಸೆಂಟ್ ನೀವು ಹೊಣೆಗಾರರಾಗ್ತೀರ. ನಿಮಗೆ ಏನು ಪ್ರಾಪರ್ಟಿ ಇಲ್ಲ ಅಂದರೆ ಅದಕ್ಕೆ ತಕ್ಕಂಗೆ ನೀವು ಜೈಲು ಶಿಕ್ಷೆ ಸಹ ಅನುಭವಿಸಬೇಕಾಗುತ್ತೆ. ಈಗ ಜುಲೈ ಒಂದರಿಂದ ಹಳೆ ಕಾನೂನು ಬದಲಾಗಿ ಹೊಸ ಕಾನೂನುಗಳು ಬರಲಿವೆ. ಅದಕ್ಕೆ ಡ್ರೈವಿಂಗ್ ಮಾಡೋರು ತುಂಬ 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 ಎಚ್ಚರದಿಂದ ಇರಬೇಕು. ಇದಕ್ಕೆ ಮುಂಚೆ ಎಲ್ಲ ಬೇಲೆಬಲ್ ಇತ್ತು, ತ್ರೀ ಇಯರ್ಸ್ ಮಾತ್ರ ಪನಿಷ್ಮೆಂಟ್ ಇತ್ತು. ಈಗ ಯಾರಾದರೂ ಪೊಲೀಸ್ ಸ್ಟೇಷನ್ಗೆ ಜನರಲ್ ಆಗಿ ಸೆವೆನ್ ಸೆವೆನ್ ಇಯರ್ಸ್ ಇದೆ, ಪೊಲೀಸ್ ಸ್ಟೇಷನ್ಗೆ ತಿಳಿಸ್ದೇನೆ ಹಂಗೆ ಓಡೋದ್ರೆ ಟೆನ್ ಇಯರ್ಸ್ವರೆಗೂ ಪನಿಷ್ಮೆಂಟ್ ಇದೆ ನಾನ್ ಬೇಲೆಬಲ್. ಪೊಲೀಸ್ ಸ್ಟೇಷನ್ಗೆ ಯಾಕೆ ತಿಳಿಸಲ್ಲ ಅಂದರೆ, ಕೆಲವರು ಇಮ್ಮಿಡಿಯೇಟಾಗಿ ಯಾಕೆ ಬರಲ್ಲ ಅಂತ ಓಡೋಗ್ತಾರೆ ಅಂದರೆ, ಅಲ್ಲಿ ಕೆಲವು ಲಾ ಆ್ಯಂಡ್ ಆರ್ಡರ್ ಆಗೋಕ್ಕೆ ಚಾನ್ಸ್ ಇದೆ. ಕೆಲವು ಜೀವ ಕಳ್ಕೊಂಡಿರೋರು, ಪಕ್ಕದಲ್ಲಿರೋರು ಅವ್ರ ಮೇಲೆ ಕೈ ಹಾಕೋಕ್ಕೆ ಚಾನ್ಸ್ ಇದೆ ಅಂತೇಳಿ ಅವ್ರು ಹೋಗ್ತಾರೆ. ಬಟ್ ಆದರೂ ವಾಪಸ್ ಬಂದು ಪೊಲೀಸರು ಸರೆಂಡರ್ ಆಗಿ ಸರ್ ಹಿಂಗಾಗಿದೆ ಅಂತ ಹೇಳಬೇಕು. ಬಟ್ ಮಾನವೀಯತೆ ಇರೋರು ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಗೋಲ್ಡನ್ ಅವರ್ ಅಂತ ಇರುತ್ತೆ. ಆಕ್ಸಿಡೆಂಟ್.
ಗಿನ್ನಿಸ್ ರೆಕಾರ್ಡ್ ಮಾಡ್ತವನೆ, ಇವೆಲ್ಲ ಸಾಹಸಗಳು. ಇದರಿಂದ ಏನೂ ಲಾಭ ಇಲ್ಲ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಅವನೇನಾದರೂ ಆ ವಯಸ್ಸಿಗೆ ಏನಾದರೂ ತೊಂದರೆ ಮಾಡ್ಕೊಂಡ್ರೆ ಅದನ್ನ ಅನುಭವಿಸೋರು ನಾವುಗಳೇ. ಇವೆಲ್ಲ ಕಾರಣಗಳಿರುತ್ತೆ. ಮಾನ್ಯ ನಮ್ಮ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಸಾಹೇಬರು.
ತಮ್ಮೆಲ್ಲರೂ ರಕ್ಷಣೆನ ಯಾರು ಮಾಡಬೇಕು? ನೀವೇ ಮಾಡ್ಕೋಬೇಕು. ನಿಮ್ಮ ಜೊತೆ ಕೂತವ್ರಿಗೂ ಮಾಡಬೇಕು, ನಿಮ್ಮ ಹಿಂದೆ ಕೂತವ್ರಿಗೂ ಮಾಡಬೇಕು, ನಿಮ್ಮ ಮುಂದೆ ಹೋಗ್ತಾರೋ ಜನಕ್ಕೂ ಅಪಘಾತನ ಮಾಡಿದ್ರೆ ಹೋಗ್ಬೇಕು. ಒಂದು ಸಣ್ಣ ಎಕ್ಸಾಂಪಲ್ಲು, ನಾನು ಜಾರ್ ಬಿದ್ದಿರೋದಕ್ಕೇನೆ ಒಂದು ವಾರದಿಂದ ರೆಸ್ಟ್ ತಗೊಳ್ತಾ ಇದ್ದೀನಿ, ಇನ್ನೂ ಇಪ್ಪತ್ತು ದಿನ ತಗೋಬೇಕು. ಒಂದು ಕೈಯಲ್ಲಿ ಬೆಲ್ಟ್ ಹಾಕೋದು ಎಷ್ಟು ಕಷ್ಟ ಆಗ್ತಾ ಇದೆ, ಬ- ಬಟ್ಟೆ ಹಾಕೋದು ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇದೆ.
ಅದೇ ರೀತಿ ಶಾಶ್ವತ ಊನ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾರೋ ಒಬ್ರು ನಿಮ್ಮ ಒಂದು ಈಗಿನ ಹೆಂಗಿದೆ, ಬೈಕ್ ಟಚ್ ಆಗಿ ರೋಡಲ್ಲಿ ಒಬ್ಬ ಬಿದ್ದ ಅಂದ್ರೆ ಸಾಕು, ಕಾಲ್ ಫ್ರಾಕ್ಚರ್ ಆಗುತ್ತೆ, ಕೈ ಫ್ರಾಕ್ಚರ್ ಆಗುತ್ತೆ. ಏ ಯಾರೋ ಆದವರಾದ್ರೂ ನಮ್ಗೇನ್ ಸಂಬಂಧ ಅಂತ ಅಂದ್ರೆ ಅದಾಗಲ್ಲ. ಅದವರ ನಮ್ಮ ಮನೆಯವರೇ ಇರ್ಬೋದು, ನಮ್ಮ ರಿಲೇಷನ್ಸ್ ಇರ್ಬೋದು, ನಮ್ಮ ಸ್ನೇಹಿತರೇ ಇರ್ಬೋದು. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಯುಕ್ತ ಜಾಗರೂಕತೆಯನ್ನ ಮಾಡಬೇಕು. ನಮ್ಮ ಮೇಲಧಿಕಾರಿಗಳು ಒಂದು ಅಂಕಿಅಂಶ ಕಳಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಸಾವಿರ ಜನ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ. ಏ ಬಿಡು, ಕರ್ನಾಟಕದಲ್ಲಲ್ವಾ ಅಂತೀರ. ಚಿಂತಾಮಣಿಲೂ ಕೂಡ ಸುಮಾರು ನಲವತ್ತರಿಂದ ಐವತ್ತು ಜನ ಸತ್ತಿದ್ದಾರೆ. ಅವರೆಲ್ಲ ನಮ್ಮವರೇ ಅಲ್ವಾ? ನಮ್ಮವರೇ ತಾನೇ? ಆಕ್ಸಿಡೆಂಟ್ನ ನೀವು ಸಾಹೇಬ್ರು ಹೇಳ್ದಂಗೆ ಯಾರು ಉದ್ದೇಶಪೂರ್ವಕವಾಗಿ ಮಾಡಲ್ಲ. ನಾವು ಕರೆಕ್ಟಾಗಿ ಡಿ ಎಲ್ ಮಾಡಿಸ್ಕೊಂಡ್ರೆ, ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ, ಮತ್ತೆ ಗಾಡಿ ಎಫ್ ಸಿ ಮಾಡಿಸ್ಕೊಂಡ್ರೆ ನಿಮ್ಮ ಅಟ್ಲೀಸ್ಟ್ ಆಗದ ಆಗೋಗುತ್ತೆ. ನಿಮ್ಮ ಆಕ್ಸಿಡೆಂಟ್ ಆದಾಗ ಅಟ್ಲೀಸ್ಟ್ ನಿಮಗೆ ನಿಮ್ಮ ನೆರವಿಗೆ ಬೇರೆ ಏನು ಬರಲ್ಲ, ಬರೋದು ಇನ್ಸೂರೆನ್ಸ್ ಮಾತ್ರ. ನೀವು ಇನ್ಸೂರೆನ್ಸ್ ಇಲ್ಲದೆ ಗಾಡಿ ಚಲಾಯಿಸಿ ಯಾರ್ದಾದ್ರೂ ಪ್ರಾಣ ಅಪಘಾತ ಆದ್ರೆ ಯಾರು ಆಕ್ಸಿಡೆಂಟ್ ಮಾಡಿರ್ತಾನೋ ಅವನು ಮತ್ತು ಓನರ್ಗೆ ನಿಮ್ಮ ಪ್ರಾಪರ್ಟಿಯಿಂದ ಅವರು ಸತ್ತಂತ ವ್ಯಕ್ತಿಗೆ, ಮೃತಪಟ್ಟಂತ ವ್ಯಕ್ತಿಗೆ ಆ, ನಿಮ್ಮ ಆಸ್ತಿ ಮಾರಾದ್ರೂ ಸರಿ ಅವ್ರಿಗೆ ನೀವು ಕೊಡ್ಬೇಕಾಗುತ್ತೆ ಕಾಂಪನ್ಸೇಷನ್, ಪರಿಹಾರನ. ಯಾಕೆ ನಿಮ್ಮಿಂದ ಅವ್ನು ಸತ್ತಿರ್ತಾರಲ್ಲ. ಒಂದು ಇನ್ಸೂರೆನ್ಸ್ ಎಷ್ಟಾಗುತ್ತೆ? ಟೂ ವೀಲರ್ಗೆ ಒಂದು ಒಂದೂವರೆ ಸಾವಿರ. ಕಾರ್ ಈಗಾಗಲೇ ಹಿಡಿದಿದ್ದೀವಿ. ಅವರು ವೀಲಿಂಗ್ ಮಾಡಿಕೊಂಡು ಅಕ್ಕಪಕ್ಕದ ಸಂಚಾರ ಮಾಡ್ತಿದ್ದಂಥವ್ರಿಗೆ ತೊಂದರೆ ಕೊಟ್ಕೊಂಡು ಅವ್ರಿಗೆ ವೀಲಿಂಗ್ ಮಾಡಿದಾಗ ನಾವು ಅವ್ರನ್ನ ಪತ್ತೆ ಹಚ್ಚಿ ಏನ್ ನಂಬರ್ ಮತ್ತೆ ಇನ್ನೊಂದು ಎರಡು ಅಲ್ಲಿವರೆಗೂ ನಮಗೂ ಉಸಿರು ಕಟ್ಟಂಗಾಗುತ್ತೆ, ಏನೂ ಆಗಲ್ಲ. ಅಭ್ಯಾಸ ಮಾಡ್ಕೊಂಡ್ರೆ ಮನುಷ್ಯ ಪ್ರತಿಯೊಂದನ್ನು ಕಲ್ತ್ಕೊಳ್ಬೋದು. ಆ ಕಲ್ತ್ಕೊಳ್ಳೋಂಥ ಮನಸ್ಸನ್ನ ನೀವು ಮಾಡಬೇಕು. ಟ್ರಿಪಲ್ ರೈಡಿಂಗ್ ಹಿಂಗೆ ಕಿವಿಲಿ ಹಿಂಗೆ ಇಟ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಮೊದಲು ಐನೂರು ರೂಪಾಯಿ ಫೈನ್ ಇದ್ದದಕ್ಕೆ ಸಾವಿರ ರೂಪಾಯಿ ಫೈನ್. ಈಗ ಒಂದು ದಿನ ಆಟೋ ಚಾಲಕರು ಎಷ್ಟು ದುಡಿತೀರಾ? ಒಂದರಿಂದ ಎರಡು ಸಾವಿರನಾ?
ಆರುನೂರಿಂದ ಏಳ್ನೂರು, ಒಂದು ಐನೂರರಿಂದ ಆರುನೂರು.
ಆರರಿಂದ ಹಾ ಆರರಿಂದ ಏಳ್ನೂರು. ಏನಪ್ಪಾ ಏಳ್ನೂರು ದುಡಿತೀರಾ? ಅದರಲ್ಲಿ ಡಿ ಎಲ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ ಅಂತ ಕರೆಕ್ಟಾಗಿ ನಾವೆಲ್ಲಾದ್ರೂ ನಿಮ್ಮನ್ನು ಹಿಡಿದ್ರೆ ನೀವು ಆಟೋ ಓಡಿಸೋಕೆ ಆಗಲ್ಲ. ಸತ್ಯನಾ? ಸತ್ಯ ತಾನೇ? ಆದ್ರೆ ನೀವು ಅದನ್ನ ಮನಗಂಡು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಡಿ ಎಲ್ ಮಾಡಿಸ್ಕೊಳ್ಳಿ, ಎಲ್ಲ ಆಟೋಗೂ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ಹತ್ತು ಸಾವಿರ ರೂಪಾಯಿ ಆಟೋ ಬೇಡ, ಪ್ರತಿಯೊಬ್ಬರಿಗೂ ಈಗ ಲೋನ್ ಕೊಡ್ತಾರೆ. ನೀವು ದಿನ ತಿಂಗಳ ಐದು ಸಾವಿರ ಇ ಎಂ I ಕಟ್ಟಿದ್ರೆ ಹೊಸ ಆಟೋ ಬರುತ್ತೆ. ಹಂಗಾಗಿ ದಯಮಾಡಿ ಎಲ್ಲರೂ ಡಿ ಎಲ್ ಮಾಡಿಸ್ಕೊಳ್ಳಿ. ಇನ್ಶೂರೆನ್ಸ್ ಇಲ್ದೇ ಒಂದು ದಿನನೂ ಒಂದು ಕ್ಷಣನೂ ಗಾಡಿ ಮುಟ್ಬೇಡ್ರಿ. ಆಮೇಲೆ ತಾವೆಲ್ಲ ಗಮನಿಸಿರ್ಬೋದು, ನನ್ನ ಮಗ ಹದಿನಾರೇ ವರ್ಷ ಗಾಡಿ ತುಂಬಾ ಚೆನ್ನಾಗಿ ಓಡಿಸ್ತಾನೆ. ಮಕ್ ತಂದೆ ತಾಯಿಗೆ ಅದೇನೋ ಒಂದು ಖುಷಿ, ನನ್ನ ಮಗ ಹದಿನಾರು ಹದಿನಾಲ್ಕು ವರ್ಷಕ್ಕೆ ಗಾಡಿ, ಈಗ ಹದಿನಾರು ಇಲ್ಲ, ಈಗ ಹದಿನಾಲ್ಕು ಹದಿಮೂರು ವರ್ಷಕ್ಕೇನೆ ಹಂಗೇನಾದ್ರೂ ನೀವು ಕೊಟ್ರೆ, ಮೈನರ್ನ ಗಾಡಿ ಓಡಿಸಿದ್ರೆ ತಂದೆ ತಾಯಿಗೆ ಮೂರು ತಿಂಗಳು ಜೈಲು, ಇಪ್ಪತ್ತೈದು ಸಾವಿರ ಫೈನು. ಯಾಕೆ ಇದನ್ನೆಲ್ಲ ನಾವು ನಾಳೆಯಿಂದ ಫೈನ್ ನಾನು ಸಾಹೇಬರು ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ನಾಳೆಯಿಂದ ನಾವು ಚಿಂತಾಮಣಿ ನಗರಾದ್ಯಂತ ತ- ಮತ್ತೆ ಗ್ರಾಮಾಂತರಾದ್ಯಂತ ನಾವು ಶುಲ್ಕನ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ಇದೊಂದು ಕರೆ, ದಯಮಾಡಿ ಮಾಧ್ಯಮ ಮಿತ್ರರು ಆ, ಇದನ್ನ ಬಿತ್ತರಿಸ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ಕಟ್ಟಕ್ಕೆ ರೆಡಿ ಇದ್ರೆ ನಿಮ್ಮ ಮಕ್ಳಿಗೆ ಗಾಡಿ ಕೊಡ್ಬೋದು. ಆಮೇಲೆ ಆಯ್ತು ಅಂತಂದ್ರೆ ತಂದೆ ತಾಯಿ, ಈಗ ಹೊಸ ಆಕ್ಟ್ ಬಂದಿದೆ ಸಾಹೇಬ್ರ, ಬಿ ಎನ್ ಎಸ್ ಆಕ್ಟ್ ಅಂತ, ಭಾರತೀಯ ನ್ಯಾಯ ಸಂಹಿತೆ ಅಂತ. ಆಕ್ಸಿಡೆಂಟ್ ಆಗಿ ಸಾಯಿಸಿದ್ರೆ ಮೂರು ವರ್ಷ ಇತ್ತಲ್ಲ, ಈಗ ಹತ್ತು ವರ್ಷ ಆಗಿದೆ. ಮತ್ತೆ ತಂದೆ ತಾಯಿಗೆ ಮೈನರ್ ಮಕ್ಕಳಿಗೆ ಗಾಡಿ ಕೊಟ್ಟೆ ಆಕ್ಸಿಡೆಂಟ್ ಆಗಿ ಯಾರಾದ್ರೂ ತೀರ್ಕೊಂಡ್ರೆ ಏಳು ವರ್ಷ ಶಿಕ್ಷೆ ಇದೆ. ಈ ಶಿಕ್ಷೆನ ದಯಮಾಡಿ ಯಾರು ಅನುಭವಿಸೋದು ಬೇಡ. ನೀವು ಅದನ್ನ ಕಾನೂನನ್ನ ಅರಿವು ಮಾಡ್ಕೊಂಡ್ರೆ ಸಾಕು. ತಿಥಿಗಳಿಗೆ ಹೋಗುವಾಗ ಕಾರಣ ಏನಪ್ಪಾ ಅಂತಂದ್ರೆ, ನಿಮ್ದು ಸಾವಿನ ಕಡೆ ಮೂಡಿರುತ್ತೆ. ಆ ನೆಗೆಟಿವ್ ಮೈಂಡ್ ಇಂದ ನೀವು ಆ ಇದಿರ ಅಂತ ಟೈಮಲ್ಲಿ ನೀವು ಚಾಲನೆ ಮಾಡಬೇಡಿ. ಯಾರನ್ನ ಡ್ರೈವರ್ ಕರ್ಕೊಳ್ರಿ, ಇಲ್ಲ ಬಸ್ಸಲ್ಲಿ ಮಾಡಿ. ಅವ್ರು ಸತ್ತೋದ್ರಲ್ಲ ಅಂತ ನೀವು ಟೂ ವೀಲರ್ ಸ್ಲಿಪ್ ಆಗೋದು ಸಹಜ. ಅದಕ್ಕೆ ನೀವು ಬ್ಯಾಲೆನ್ಸ್ ಆಗಿ ಗಾಡಿ ಓಡಿಸ್ಬೇಕು. ಹೆಲ್ಮೆಟ್ ಧರಿಸಿದ್ರೆ ಅಟ್ಲೀಸ್ಟ್ ಬಿದ್ರೂ ನಿಮ್ಮ ಹೆಲ್ಮೆಟ್ ನಿಮ್ಮ ತಲೆ ಕಾಪಾಡ. ಹೆಡ್ ಇಂಜುರಿ ಆಗಿಲ್ಲ ಅಂದ್ರೆ ಜೀವ ಕಾಪಾಡ್ಕೊಳ್ಬೋದು. ಕೈ ಕಾಲು ಹೆಚ್ಚು ಕಮ್ಮಿ ಆದ್ರೂ ಕೂಡ ಹಾಸ್ಪಿಟಲ್ ತೋರಿಸಿ ಮಾಡ್ಕೋಬಹುದು. ತಲೆ ಇಂಜುರಿ ಆಯ್ತು ಅಂದ್ರೆ ಬದುಕೋಕೆ ಆ, ಕಷ್ಟನೇ. ದಯಮಾಡಿ ಎಲ್ಲ ಹೆಲ್ಮೆಟ್ ಹಾಕಿದ್ರೆ ನಿಮ್ಮ ತಲೆನ ನೀವು ಉಳಿಸ್ಕೊಳ್ಬೋದು, ನಿಮ್ಮ ಕುಟುಂಬದವ್ರಿಗೆ ನೀವು ಒಳ್ಳೇದು ಮಾಡ್ಬೋದು. ಇಷ್ಟೇಳಿ.